ಶ್ರೀ ಮಡಿವಾಳ ಮಾಚಿದೇವರ ಸಂಘ ಅಮೃತಹಳ್ಳಿ ಮತ್ತು ಬ್ಯಾಟ್ರಂಪುರವರ ವತಿಯಿಂದ ಹಮ್ಮಿಕೊಂಡಿದ್ದ ಮಾಚಿದೇವರ ಜಯಂತ್ಯೋತ್ಸವ ಹಾಗೂ ಸಂಘ ಉದ್ಘಾಟನಾ ಸಮಾರಂಭದಲ್ಲಿ ಶ್ರೀಮತಿ ದಿವ್ಯಾ ಆರ್ ಕೆ, ಉಪ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಯುವ ಕಾಂಗ್ರೆಸ್ ಸಮಿತಿ ಇವರು ಆಗಮಿಸಿ ಮಡಿವಾಳರನ್ನು ಕುರಿತು ಅನೇಕ ವಿಷಯಗಳನ್ನು ವ್ಯಕ್ತಪಡಿಸಿದರು. ಎಲ್ಲ ಮಡಿವಾಳರು ಒಂದಾಗಬೇಕು, ಮಡಿವಾಳರ ಏಳಿಗೆ ಬಯಸುವುದಲ್ಲಿ ನಾನು ಒಬ್ಬಳು ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಅನೇಕ ಗಣ್ಯ ವ್ಯಕ್ತಿಗಳು ಆಗಮಿಸಿದ್ದರಿಂದ ಕಾರ್ಯಕ್ರಮವನ್ನು ಎಲ್ಲರೂ ಯಶಸ್ವಿಯಾಗಿ ಚಾಲನೆ ನೀಡಿದರು.
ಯಾಕಂತಂದ್ರೆ ನಮ್ಮ ಅಮೃತಹಳ್ಳಿಯಲ್ಲಿ ನಾವು ಎಲ್ಲ ಸಮುದಾಯದ ಸಂಘಗಳನ್ನ ನೋಡಿದ್ವಿ, ಇಲ್ಲೇನೆ ವೇದಿಕೆಗಳ ಹಾಕಿ ಸೆಲೆಬ್ರೇಷನ್ ಮಾಡಿರೋದನ್ನು ನೋಡಿದೀವಿ. ಆದ್ರೆ ಪ್ರಪ್ರಥಮ ಬಾರಿಗೆ ನಮ್ಮ ಮಡಿವಾಳ ಸಂಘದವರು ಏನೋ ಮುಂದೆ ಬಂದಿದ್ದಾರೆ, ನಮ್ಮ ಹುಡುಗರೆಲ್ಲರೂ ಮುಂದೆ ಬಂದಿದ್ದಾರೆ. ಫಸ್ಟ್ ಟೈಮ್ ಮನೆಗೆ ಬಂದಾಗ್ಲೂ ನಂಬಕ್ಕಾಗಿಲ್ಲ, ಇವ್ರೇನ್ ಹಿಂಗ್ ಕಾರ್ಯಕ್ರಮ ಮಾಡ್ತಾವ್ರಂತ ಕೂರಿಸ್ಕೊಂಡು ಕೇಳ್ದಾಗ್ಲೂ ಹೇಳಿದ್ರು, ಇಲ್ಲ ಅಕ್ಕ ಒಗ್ಗಟ್ಟಿಂದ ಹೋಗ್ತಾ ಇದೀವಿ ಅಂತ ಒಂದ್ ಮಾತು ಹೇಳಿದ್ರು. ನಮ್ಮ ಪಿಳ್ಳಪ್ಪಿಯವರಾಗಿರ್ಬೋದು, ನಮ್ಮ ಸುರೇಶ್ ಅವರಾಗಿರ್ಬೋದು, ಎಲ್ರು ಹೇಳಿದ್ರು. ಆವಾಗ ತುಂಬಾ ಖುಷಿ ಆಯ್ತು. ಯಾಕಂತಂದ್ರೆ ನಿಮ್ಗೆ ಇರಬೇಕು, ಒಂದು ಸಮುದಾಯದಲ್ಲಿ ಹುಟ್ಟಿದ ಮೇಲೆ ಆ ಸಮುದಾಯದ ಮೇಲೆ ನಿಮ್ಗೇನೆ ಅಪಾರವಾದ ಗೌರವ, ಅಪಾರವಾದ ನಂಬಿಕೆಗಳು ಯಾವತ್ತು ನಿಮ್ಗೆ ಇರುತ್ತೆ, ಆವತ್ತು ನಿಮ್ಮ ಸಮುದಾಯ ಮುಂದೆ ಬರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನಾನು ಪ್ರತಿ ವೇದಿಕೆಯಲ್ಲೂ ಮಡಿವಾಳ ಸಂಘದವ್ರ ಬಗ್ಗೆ ನಾನು ಒಂದು ಮಾತು ಹೇಳ್ಕೊಂಡು ಬರ್ತೀನಿ. ಏನು ಅಂತಂದ್ರೆ ಮಡಿವಾಳ ಸಂಘದವರು ಪ್ರಕೃತಿಗೆ ಹತ್ರವಾದಂತ ಮಕ್ಳುಗಳು. ಯಾಕೆ ಅಂತಂದ್ರೆ ನೀರು ಇಲ್ದಿರ ಬಟ್ಟೆ ಶುದ್ಧ ಆಗಲ್ಲ, ಸೂರ್ಯ ಇಲ್ಲ ಅಂದ್ರೆ ಬಟ್ಟೆ ಒಣಗಲ್ಲ, ಬೆಂಕಿ ಇಲ್ಲ ಅಂದ್ರೆ ಬಟ್ಟೆ ಐರನ್ ಆಗಲ್ಲ. ಇವತ್ತು ನಾವೆಲ್ಲರೂ ಕಾರ್ಯಕ್ರಮದಲ್ಲಿ ಕೂತ್ಕೊಂಡಿದೀವಿ, ಆ ಉಡುಗೆ ತೊಡಿಗಳು ಚೆನ್ನಾಗ್ ಕಾಣ್ಬೇಕು ಅಂತಂದ್ರೆ ಪ್ರಕೃತಿ ಅತ್ಯಮೂಲ್ಯ. ಅದನ್ನ ಮುಟ್ಟಿ ಕೆಲಸ ಮಾಡೋ ಅಂತವ್ರು ನೀವು ಇನ್ನೂ ಎಷ್ಟು ಶ್ರೇಷ್ಠವಾಗಿರೋರು ಅನ್ನೋದನ್ನ ನೀವು ತಿಳ್ಕೋಬೇಕು. ಹಾಗಾಗಿ ಅವರವರ ಸಮುದಾಯದ ಬಗ್ಗೆ ಅವರವರಿಗೆ ಅಪಾರವಾದಂತ ಗೌರವ ಯಾವತ್ತಿರುತ್ತೆ ಆವತ್ತು ಆ ಸಮುದಾಯ ಮುಂದೆ ಬರುತ್ತೆ ಅಂತ ಹೇಳ್ತೀನಿ. ಹಾಗೆ ನಮ್ಮ ಅಮೃತಹಳ್ಳಿಯ ಮಡಿವಾಳ ಅಣ್ಣ ತಮ್ಮಂದಿರಿಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಮೊದಲನೇ ಬಾರಿ ಸ್ಟಾರ್ಟ್ ಮಾಡಿದೀರಾ, ಇದನ್ನ ಗಟ್ಟಿಯಾಗಿ ಉಳಿಸ್ಕೊಂಡೋಗಿ ನಮ್ಮ ಕೈಲಾದಂಥ ಸಹಾಯನ ನಾವು ಮಾಡ್ತೀವಿ. ಮತ್ತೆ ಊರಿನ ಮುಖಂಡರುಗಳು ಇವತ್ತು ಲೇಟ್ ಆಗಿರೋದ್ರಿಂದ ನಮ್ಮ ಊರಿನ ಕೆಲವರು ಮುಖಂಡರುಗಳು ಬಂದಿಲ್ಲ, ಇಲ್ಲಾಂದ್ರೆ ಪ್ರತಿಯೊಬ್ಬರನ್ನು ಕೈ ಜೋಡಿಸಿ ನಿಮ್ಮ ಜೊತೆ ನಿಲ್ತೀವಿ ಅನ್ನೋದಕ್ಕೆ ನಾನು ಈ ವೇದಿಕೆ ಮುಖಾಂತರ ಮಾತನ್ನ ಕೊಡ್ತೀನಿ. ಅದ್ರ ಜೊತೆಗೆ ತುಂಬಾ ಪೇಷನ್ಸ್ ಇಂದ ಎಷ್ಟೊತ್ತಿಂದ ಕೂತಿದ್ದೀರೋ ನನ್ಗಂತೂ ಗೊತ್ತಿಲ್ಲ, ನಿಮ್ಮ ತಾಳ್ಮೆಗೆ ಮೊದಲನೇದಾಗಿ thank you. ಅದ್ರ ಜೊತೆಗೆ ಪ್ರತಿಯೊಬ್ಬರಿಗೂ ಏನ್ ಹೇಳೋದು ಅಂತಂತಂದ್ರೆ, ಒಂದು ಕಾರ್ಯಕ್ರಮ ಸ್ಟಾರ್ಟ್ ಆಗತ್ತೆ, ಆ ಕಾರ್ಯಕ್ರಮದಲ್ಲಿ ಕೆಲವು ಗೊಂದಲಗಳಿರುತ್ತೆ. ಆದ್ರೆ ಅಕ್ಕಪಕ್ಕದ ಊರವ್ರು ಬಂದು ಇಲ್ಲೇನೋ ನಿಮ್ದೇನೋ ಒಂದು ಕಾರ್ಯಕ್ರಮನ ಮುಂದಿಟ್ಟು ಇನ್ನೇನೋ ನಡೆಸ್ಕೊಳಕ್ಕೆ ಅಂತ ಹೋದಾಗ ನೀವ್ಯಾರು ಬಿಟ್ಕೊಡ್ಬೇಡಿ. ಇವತ್ತು ಎಷ್ಟು ಒಗ್ಗಟ್ಟಾಗಿದ್ದೀರಾ ಅದೇ ಒಗ್ಗಟ್ಟಲ್ಲಿ ಎಲ್ರೂ ಇರ್ರಿ.
ಮತ್ತೆ ಊರಿನ ಮುಖಂಡರುಗಳು, ದೊಡ್ಡವರು ಯಾರ್ಯಾರು ಇರ್ತಾರೆ ಅವ್ರ ಹತ್ರ ಹೋಗಿ ಒಂದು ಸಲಹೆ ಮಾತುಗಳನ್ನ ಕೇಳಿ. ಸಲಹೆ ಮಾತು ಕೇಳೋದ್ರಿಂದ ಏನಾಗಲ್ಲ, ನಾವು ಚಿಕ್ಕವರಾಗಲ್ಲ, ಇಲ್ಲ ನಮ್ಮ ಸಮುದಾಯನ ಕಮ್ಮಿ ನೋಡ್ತಾರೆ, ಇಲ್ಲ. ಇವತ್ತು ನಾನು ಕುರುಬರು ಸಮುದಾಯದಲ್ಲಿ ಹುಟ್ಟಿದೀನಿ ಅಂದ್ರೆ ನನ್ನ ಸಮುದಾಯ ನನಗೆ ಗ್ರೇಟು. ನೀವು ಮಡಿವಾಳ ಸಂಘದಲ್ಲಿ ಹುಟ್ಟಿದೀರ ಅಂದ್ರೆ ನೀವು ಗ್ರೇಟು. ಆದ್ರೆ ನಮ್ಮ ನಮ್ಮ ಸಮುದಾಯದ ಬಗ್ಗೆ ನಮ್ಗೆ ಹೆಮ್ಮೆ ಇರಲಿ ಅಂತ ಹೇಳ್ತಾ, ಜಾಸ್ತಿ ಟೈಮ್ ಆಗಿದೆ, ಮಾತಾಡೋದು ಬೇಡ, 5-5 ನಿಮಿಷ ಮಾತಾಡೋಣ. ದಯವಿಟ್ಟು ಇಂಥ ಅವಕಾಶನ ನನಗೆ ಮಾಡಿಕೊಟ್ಟಿದ್ದಕ್ಕೆ ಎಲ್ರಿಗೂ ಧನ್ಯವಾದ ಹೇಳ್ತಾ, thank you, thank you so much.